ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಉಪ್ಪರ್ ಅವ್ರು ಹೇಳಿ.
ಸರ್
ನಾಲ್ ಹಾಂ ನಮಸ್ತೆ. ಹದಿನೈದರದ್ದು.
ಹದಿನೈದು ಮಾಡಲಾ?
ಹಾಂ, ಹದಿನೈದು ಮಾಡಲು.
Sir.
Third owner.
Documents
F C insurance fresh ಇದೆ, ಹತ್ತು ತಿಂಗಳಿದೆ ಅದು.
ಪ್ರೆಸ್ ಮಾಡಿಸಿದ್ರಾ?
ಹೌದು ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನು ಒಂದು ನಾಲ್ಕೂವರೆಯಿಂದ ಐದು ಲಕ್ಷ ಆಗುತ್ತೆ ಅದು ಲೋನು.
ಇವಾಗ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಆಪ್ಷನ್ ಇದೆಯಾ?
ಹಾಂ, ಲೋನ್ ಆಪ್ಷನ್ ಇದೆ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಬೈ ಗಾಡಿ?
ರನ್ನಿಂಗು ಒಂದು ಚಿಲ್ಲರೆ ಆಗಿದೆ ಸರ್.
ಒಂದು ಚಿಲ್ಲರೆ. ಇಂಜಿನ್ ಕಂಡೀಷನ್ ಗಾಡಿ?
ಗಾಡಿ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಡಿ ಐ ಇಂಜಿನ್ ಅದು.
ಡಿ ಇಂಜಿನ್ ಬರ್ತದೆ ಇದು?
ಹಾಂ, D I engine, power steering ಗಾಡಿ.
Power steering, D engine.
ಹೌದು.
ರೀಪೇಂಟ್ ಆಗಿದೆ ಗಾಡಿ ಇದು?
ಹಾಂ, ರೀಪೇಂಟ್ ಹೌದು ಸರ್, ಎಫ್ ಸಿಗೋಸ್ಕರ ರೀಪೇಂಟ್ ಆಗಲೇಬೇಕು, ಆಗಿದೆ.
ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ, ಟಿಂಕರ್ ಕೆಲಸ ಪೇಂಟ್ ಕೆಲಸ ಏನೂ ಇಲ್ಲ.
ಹ್ಞೂ ಹ್ಞೂ ಸ್ಟಿಕರಿಂಗ್ ಎಲ್ಲ ಮಾಡಿದ್ದೀರಾ?
ಹ್ಞೂ, ಹೌದು ಹೌದು.
ನೀವೇ ಮಾಡ್ಸಿರೋದು ಇದೆಲ್ಲ?
ಏ ಇಲ್ಲ ಇಲ್ಲ, ಅದು ಪಾರ್ಟಿ ಗಾಡಿ ಅದು.
ಗಾಡಿ ಗಾಡಿನಾ?
ಹೌದು ಹೌದು.
ಲೈಟಿಂಗ್ಸ್ ಏನಾದ್ರು ಐತಾ ಸರ್ ಗಾಡಿಗೆ?
ಏನು?
ಲೈಟಿಂಗ್ಸ್ ಏನಾದ್ರು ಇದೆಯಾ ಒಳಗಡೆ?
ಹಾಂ, ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಸರ್.
ಹತ್ರ ಇಲ್ಲ.
ಇಲ್ಲ.
ಇದು ಡಿ ಇಂಜಿನ್ ಇದು?
ಹಾಂ, ಡಿ ಐ ಇಂಜಿನ್ನೇ.
ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಇದು?
ಒನ್ ಪಾಯಿಂಟ್ ತ್ರೀ ಇದು.
One point three.
ಹಾಂ, one point three power steering.
Power steering.
ಹ್ಞೂ.
ಲೊಕೇಶನ್ ಎಲ್ಲಿ ಬರ್ತದೆ ಸರ್ ಗಾಡಿ ಇದು?
ಶಿವಮೊಗ್ಗ ಬೈಪಾಸು.
ಶಿವಮೊಗ್ಗ ಬೈಪಾಸ್.
ಹೌದು.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ಇದೊಂದು ಐದು ಕಾಲು ಲಕ್ಷ ಹೇಳ್ತೀರ.
ಐದು ಕಾಲ. ಲೋನ್ ಎಲ್ಲಿವರೆಗೆ?
ಹಾಂ, ಏನು ಸರ್?
ಲೋನ್ ಎಲ್ಲಿವರೆಗೆ ಆಗ್ತದೆ ಇದು?
ಏನು?
ಲೋನ್ ಲೋನು ಎಲ್ಲಿವರೆಗೆ ಆಗ್ತದೆ ಅಂತ.
ಲೋನ್ ಐದು ಲಕ್ಷದವರೆಗೆ ಆಗುತ್ತದು.
ಹಾಂ ಹಾಂ
ನಾಲ್ಕೂವರೆ ಲೆಕ್ಕಾಚಾರ, ನ ಐದು ಐದರವರೆಗೆ ಆಗ್ಬೋದು.
ಐದರಲ್ಲಿ ಲೋನೇ ಆಗ್ತದೆ.
ಯಾಕಂದರೆ ಡಿ ಐ ಇಂಜಿನ್ ಅಲ್ಲ, ಕೊಡ್ತಾರೆ, ಐದು ಲಕ್ಷ ಕೊಡ್ತಾರೆ.
ಹಾಂ ಹಾಂ ನಮ್ದು ಫೈನಲ್ ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ?
ಹ್ಞೂ. ಸರ್, ಫೈನಲ್ ಪ್ರೈಸೇ ಅವರು ಐದು ಕಾಲು ಲಕ್ಷ ಹೇಳಿದ್ದಾರೆ.
ಹಾಂ.
ಎದ್ರ ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಹೇಳ್ದಂಗಿಲ್ಲ.
ಹ್ಞೂ ಹ್ಞೂ
ನೋಡೋಣ, ಪಾರ್ಟಿ ತಗೊಳ್ಳೋರು ಇರ್ತಾ ಕೊಡೋರು ಇರ್ತಾರಲ್ಲ, ಬೈಯರ್ ಬಂದರೆ ಅವ್ರು ಸಿಬಿಲ್ ಚೆಕ್ ಮಾಡ್ಕೊಂಡು ಬರಬೇಕು ಲೋನ್ ಆಪ್ಷನ್ ತೊಗೊಳ್ಳೋದಾದರೆ.
ಹಾಂ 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 ಹಾಂ
ಪಾರ್ಟಿ ಬಂದರೆ ನೋಡೋಣ, ಪಾರ್ಟಿ ಹತ್ರ ಮಾತಾಡಿ ಹೆಚ್ಚು ಕಮ್ಮಿ ಕೊಡಿಸ್ತೀನಿ ನೋಡಿ ಸರ್.
ಓಕೆ ಓಕೆ ಸರ್.
ಐದು ಕಾಲು ರೀಸನಬಲ್ ರೇಟೇ. ಈಗ ಬೇರೆಯವ್ರ ಥರ ಐದೂವರೆ ಐದು ಮುಕ್ಕಾಲು ಹೇಳೋದು ಇವೆಲ್ಲ ಇಲ್ಲ.
ಹಾಂ ಹಾಂ
ರೀಸನಬಲ್ಲೇ, ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಆಯಿತು. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಆಯ್ತು sir, okay.
Thank you.